ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ ಮೋಂಟ್ರಾ ಎಲೆಕ್ಟ್ರಿಕ್ನ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ಏನೇನಿದೆ ಅಂತ ಸ್ವಲ್ಪ ಬೇಗ ಕ್ವಿಕ್ ಆಗಿ ಚೆಕ್ ಮಾಡೋಣ. ಸೊ ಮೊದಲಿಗೆ ನಮಗೆ ನೋಡೋಕೆ ಸಿಗೋದು ತುಂಬ ದೊಡ್ಡದಾಗಿರುವಂತಹ ಎರಡು ಟ್ರಕ್ಗಳು ಆ್ಯಂಡ್ ಒಂದಷ್ಟು ಗೂಡ್ಸ್ಗಳು ಕೂಡ ನಿಂತಿದೆ, ಅದ್ರ ಬಗ್ಗೆನೂ ನೋಡೋಣ. ಸೊ ಮೊದಲಿಗೆ ಟ್ರಕ್ ಕಡೆ ಹೋಗೋಣ. ಇಲ್ಲಿರುವಂತಹ ಟ್ರಕ್ ಬಗ್ಗೆ ಮಾತಾಡ್ಬೇಕಾದ್ರೆ 380 HP power ಇರುವಂತಹ ಒಂದು ಟ್ರಕ್ ಅಂತ ಹೇಳ್ಬೋದು. ಇದು ಮೋಂಟ್ರಾದು ರೈನೋ 5538 ಅನ್ನುವಂಥ ಒಂದು EV ಇದು. ಆ್ಯಂಡ್ ಪಕ್ಕದಲ್ಲಿರುವಂಥದ್ದು ಮೋಂಟ್ರಾ ಎಲೆಕ್ಟ್ರಿಕ್ನ ಮತ್ತೊಂದು ಟ್ರಕ್. ಸೊ ಇದು ಕೂಡ ಅಷ್ಟೇ ರೈನೋ 2838 EV ಅನ್ನುವಂಥ ಒಂದು ಟ್ರಕ್ ಇದು. ಆ್ಯಂಡ್ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ದೊಡ್ಡದಾಗಿರುವಂಥ ಟ್ರಕ್, ಟಿಪ್ಪರ್ ಟ್ರಕ್ ಅದು. ಆ್ಯಂಡ್ ಇದು ಅದರ ಒಂದು ಫೇಸ್ ಅಂತ ಹೇಳ್ಬೋದು. ಆ್ಯಂಡ್ ನಾನು ಆವಾಗಲೇ ಹೇಳಿದ್ದೀನಿ, ಈ ಒಂದು ಟ್ರಕ್ 380 HP ಪವರ್ನ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಸ್ವಲ್ಪ ತುಂಬ ಅಡ್ವಾನ್ಸ್ ಆಗಿರುವಂಥ ಟ್ರಕ್ ಅಂತ ಹೇಳ್ಬೋದು. ಆ್ಯಂಡ್ ಇದರ ಒಂದು ನೆಕ್ಸ್ಟ್ ನಮಗೆ ಇದರಲ್ಲಿ ಸಿಗುವಂಥದ್ದು ಏನಂದರೆ ಇದೊಂದು ಸೂಪರ್ ಕಾರ್ಗೋ ಅಂತ ಹೇಳ್ಬೋದು, ಮೋಂಟ್ರಾದ ಸೂಪರ್ ಕಾರ್ಗೋ. ಆ್ಯಂಡ್ ಇದರ ಬಗ್ಗೆ ಮಾತಾಡ್ಬೇಕಾದ್ರೆ 200 ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಇದು ಕೊಡುತ್ತೆ. 13.5 ಕಿಲೋಮೀಟರ್ನ ಬ್ಯಾಟ್ರಿ ಅಂಡ್ 1.2 ಟನ್ಸ್ನ ಏನು ಹೇಳಿ ಲೋಡಿಂಗ್ ಕೆಪಾಸಿಟಿ ನಮಗೆ ಇದರಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಎಲ್ಲನೂ ಕೂಡ ಎಲೆಕ್ಟ್ರಿಕ್ ಇದು. ನಿಮಗೆ ಏನು ಹೇಳ್ಬೋದು ಅಂದರೆ ಯಾವುದೇ ರೀತಿ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಕೆಲಸ ಮಾಡುವಂತಹ ಟ್ರಕ್ಗಳಿವು. ಆ್ಯಂಡ್ ನೆಕ್ಸ್ಟ್ ನಮಗಿರೋದು ಸರ್ವಿಸ್ ಆನ್ ವೀಲ್ಸ್ ಅನ್ನುವಂತಹ ಮೋಂಟ್ರಾ ಎಲೆಕ್ಟ್ರಿಕ್ನ ಮತ್ತೊಂದು ಕಾರ್ಗೋ ಅಂತ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಹಲವಾರು ರೀತಿ ಟೈಪ್ಗಳು ಸಿಗ್ತವೆ ನಿಮಗೆ ಇದರಲ್ಲಿ. ಆ್ಯಂಡ್ ನಮಗೆ ಇದ್ರಲ್ಲಿ ನೋಡ್ಬೋದು ಆನ್ ಬೋರ್ಡಿಂಗ್ ಚಾರ್ಜರ್ ಇದೆ, ಸಾಫ್ಟ್ವೇರ್ ಅಪ್ಡೇಟ್ಸ್ ನಮಗೆ ಯಾವಾಗ ಸಿಗ್ತಾ ಇರುತ್ತೆ, ಬ್ಯಾಟ್ರಿ ಚೆಕ್ಸ್ ಇರ್ತವೆ. ಆ್ಯಂಡ್ 24x7 ನಿಮಗೆ ಕ್ವಿಕ್ ಸರ್ವಿಸ್ ಕೂಡ ಇರುತ್ತೆ ಈ ಒಂದು ಮೋಂಟ್ರಾ ಎಲೆಕ್ಟ್ರಿಕ್ನ ಖರೀದಿ ಮಾಡಿದ್ರೆ. ಅದು ಅವರ ಒಂದು ದೊಡ್ಡ USP ಅಂತಲೂ ಬೇಕಾದ್ರೆ ಹೇಳ್ಬೋದು. ಅದು ಬಿಟ್ಟು ನಮಗೆ ಒಂದಷ್ಟು ವಿಷಯಗಳು ಕೂಡ ಇದರಲ್ಲಿ ಸಿಗುತ್ತೆ. ನಮಗೆ ಇವಿಯೇಟರ್ ಅನ್ನೋಂಥ ಒಂದು ಮತ್ತೊಂದು EVಯ ಲಾರಿ ಎಲ್ಲ ಒಂದು ಟ್ರಕ್ ಅಂತ ಹೇಳ್ಬೋದು, ಸಣ್ಣ ಒಂದು ಟ್ರಕ್ ಸಿಗುತ್ತೆ ನಮಗೆ ಇದರಲ್ಲಿ. ಆ್ಯಂಡ್ ಅದರಲ್ಲಿ ನಮಗೆ E350 E350X ಅನ್ನುವಂಥ ಒಂದು ಲೇಬಲ್ನ ಕೂಡ ಕೊಟ್ಟಿದ್ದಾರೆ. ಸೊ ಇದು ಇದರ ಒಂದು ಕಾರ್ಗೋ, ಎಷ್ಟು ಬೇಕು ನಮಗೆ ಲೋಡ್ ಮಾಡೋದಕ್ಕೆ ಅಂತೆಲ್ಲ. ಇದರ ಪೇಲೋಡ್ ನನಗೆ ಸಿಕ್ಕಿದ್ರೆ ನಾನು ನಿಮಗೆ ಹೇಳ್ತೀನಿ ಪೇಲೋಡ್ ಎಷ್ಟಿದೆ ಅಂತ. ಇದಿಷ್ಟು ನಮಗೆ ಮೋಂಟ್ರಾ ಎಲೆಕ್ಟ್ರಿಕಲ್ ಸಿಗುವಂಥದ್ದು. ಅಫ್ಕೋರ್ಸ್ ನಿಮಗೆ ಗೊತ್ತೇ ಇದೆ, ಕಮರ್ಷಿಯಲ್ ವೆಹಿಕಲ್ನ ಆ ಒಂದು ಪ್ರದೇಶದಲ್ಲಿ ಮೋಂಟ್ರಾ ಮಾಡಿರುವಂಥ ಹೆಸರು ನಮಗೆಲ್ಲರಿಗೂ ಗೊತ್ತೇ ಇದೆ. ಬ್ಯಾಂಗ್ಳೂರಂತೂ ಸಿಕ್ಕಾಪಟ್ಟೆ ಮೋಂಟ್ರಾದ ಎಲೆಕ್ಟ್ರಿಕ್ ಆಟೋಗಳು ಹೋಗೋದನ್ನ ನಾವು ನೋಡಿದ್ದೀವಿ. ಆ್ಯಂಡ್ ನಮಗೆ ಇಲ್ಲಿ ಆ ಒಂದು ಆಟೋಗಳನ್ನ ಬೇರೆ ಬೇರೆ ರೂಪಗಳು ನಮಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಆ ಫ್ರಂಟಲ್ಲಿ ನೋಡ್ತಿರಲ್ಲ ರೆಡ್ ಕಲರು, ಅದು ಆ್ಯಕ್ಚುಲಿ ಮೋಂಟ್ರಾ ಎಲೆಕ್ಟ್ರಿಕ್ನ ಒಂದು ಬ್ಯಾಡ್ಜಿಂಗ್ ಅಥವಾ ಲೋಗೋ ಅಂತ ಹೇಳ್ಬೋದು. ಇದು ಇವಿಯೇಟರ್, ನಾನು ಆವಾಗಲೇ ಹೇಳಿದ್ದು ಇವಿಯೇಟರ್. ಆ್ಯಂಡ್ ಇದನ್ನ ನೀವು ನೋಡ್ತಿದ್ದೀರಲ್ಲ, ಇದು ಮೋಂಟ್ರಾ ಎಲೆಕ್ಟ್ರಿಕ್ನ ಸ್ಟಾಲಲ್ಲಿ ನಮಗೆ ನೋಡೋಕೆ ಸಿಗುವಂಥ ಒಂದು ವಾಕ್ ಅರೌಂಡ್ ಮಾಡುವಾಗ ನಮಗೆ ಸಿಗುವಂಥ ಒಂದಷ್ಟು ವಿಷಯಗಳು. ಸೊ ನಿಮಗೆ ಇದರಲ್ಲಿ ಯಾವುದು ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಹತ್ರ ಏನಾದರೂ ಮೋಂಟ್ರಾ ಎಲೆಕ್ಟ್ರಿಕ್ ಸ್ಕೂಟರ್ಸು ಅಥವಾ ಮೋಂಟ್ರಾ ಎಲೆಕ್ಟ್ರಿಕ್ ಆಟೋ ಅಥವಾ ಯಾವುದಾದ್ರೂ ಟ್ರಕ್ ಆಗಲಿ ಅಥವಾ ಬೇರೆ ಏನಾದ್ರು ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಿದ್ದೀನಿ. ಇದಿಷ್ಟು ನಮಗೆ ಆಟೋ ಎಕ್ಸ್ಪೋದಲ್ಲಿ ಮೋಂಟ್ರಾ ಒಂದು ಸ್ಟಾಲಲ್ಲಿ ಸಿಗುವಂಥದ್ದು. ಪ್ರತಿ ವರ್ಷವೂ ಕೂಡ ಇವರು ಬರ್ತಾರೆ, ತಮ್ಮ ವೆಹಿಕಲ್ಗಳನ್ನೆಲ್ಲ ಇಲ್ಲಿ ಶೋಗಿಡ್ತಾರೆ. ನಾವು ಹೋಗ್ತಾ ಚೆಕ್ಔಟ್ ಮಾಡ್ತಾ ಇರ್ತೀವಿ. ಲಾಸ್ಟ್ ಟೈಮ್ ಕೂಡ ಹೋದಾಗ ನಾವು ಅದನ್ನ ಚೆಕ್ ಮಾಡಿದ್ವಿ. ಆ್ಯಂಡ್ ಅದರ ಹಿಂದೆ ದೊಡ್ಡ ಪರದೆ ಹಾಕಿ ಒಂದಷ್ಟು ಅವರ ಒಂದು ಆಟೋಗಳಾಗಿರ್ಬೋದು, ಅದರದ್ದೊಂದು ಗ್ರಾಫಿಕ್ ಡಿಸೈನ್ ಎಲ್ಲ ಇದರಲ್ಲಿ ಮಾಡಿ ಒಂದು ರೀತಿ ಜನಗಳನ್ನ ಸೆಳೆಯುವಂಥ ಕೆಲಸನ ಮೋಂಟ್ರಾ ಎಲೆಕ್ಟ್ರಿಕ್ ಮಾಡ್ತಾ ಇದೆ. ನಿಮಗೆ ಇದ್ರ ಬಗ್ಗೆ ಏನನಿಸುತ್ತೆ ಅಂತ ಕಮೆಂಟ್ ಮಾಡಿ.